ಬೇಕು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ ಕ್ರಿಸ್ಟಲ್ ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮ್ಮ ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಮೇಡಮ್, ಈಗಾಗಲೇ ನಾನು ಹೇಳಿರೋ ಹಾಗೆ ಈ ವರ್ಷ ಎರಡು ಅನ್ನೋದು ಸರಿ ಇಲ್ಲ, ತುಂಬ ತೊಂದರೆಗಳಾಗ್ತಿದೆ ಆ ನಂಬರಿಂದ, ತಾರೀಖಾಗಿರ್ಬೋದು ಆ ದಿನ ಆಗಿರ್ಬೋದು ಅಂತ ಇದೆ. ಸೊ ಹಾಗಿದ್ರೆ ಏನೆಲ್ಲ ತೊಂದರೆ ಆಗ್ತದೆ ಮೇಡಮ್ ಎರಡು ಅನ್ನೋ ನಂಬರಿಂದ ಈ ವರ್ಷ?
ನೋಡಿ, ಈ ವರ್ಷ ಎರಡು ಅಂತಂದರೆ ಇವಾಗ ಎರಡನೇ ತಾರೀಕಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತಾರೆ ಅವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಏನಿದೆ, ಈ ವರ್ಷ ಮಾತ್ರ ಎರಡನೇ ನಂಬರ್ ಅನ್ನೋದು ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ ಅವ್ರಿಗೆ ಮಾತ್ರ ತೊಂದರೆ ಆಗುತ್ತೆ.
ಹ್ಞೂ
ಎರಡು ಅನ್ನೋದು ಅವರ ಮೊಬೈಲ್ ಸಂಖ್ಯೆ ಆಗಿರ್ಬೋದು, ಮೊಬೈಲಲ್ಲಿ ಡಬಲ್ ಟು ಬಂದಿರ್ಬೋದು, ತ್ರಿಬಲ್ ಟು ಬಂದಿರ್ಬೋದು, ನಾಲ್ಕು ಸತಿ ಎರಡು ರಿಪೀಟ್ ಆಗಿರ್ಬೋದು, ಅಥವಾ ಅವರ ಮನೆ ನಂಬರ್ ಇಪ್ಪತ್ತೆರಡು ಆಗಿರ್ಬೋದು, ಅವರ ಮನೆ ನಂಬರು ವೆಹಿಕಲ್ ನಂಬರು ಎರಡು ಎರಡು ಪಾಸ್ ಆಗಿರ್ಬೋದು, ಮನೆ ನಂಬರಲ್ಲಿ ಎರಡು ಪಾಸ್ ಆಗಿರ್ಬೋದು. ಹಾಗೆ ಅವರ ಬರ್ತ್ ನಂಬರ್ ಕೂಡ ಎರಡು ಇಪ್ಪತ್ತು ಹನ್ನೊಂದು, ಹನ್ನೊಂದಕ್ಕಿಂತ ಎರಡು ಇಪ್ಪತ್ತು ಇಪ್ಪತ್ತೊಂಬತ್ತು, ಈ ಎರಡು ಅನ್ನೋದು ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ ಅಲ್ಲಲ್ಲೆಲ್ಲ ಈ ವರ್ಷ ಮಾತ್ರ ತೊಂದರೆ ಅಂತ ಹೇಳ್ತೀನಿ. ಯಾಕಂದರೆ ಎರಡು ಅಂದಾಗ ತುಂಬ ಸಕ್ಸಸ್ಫುಲ್ ನಂಬರು ಅಂತ ಹೇಳ್ಬೋದು. ಯಾಕಂದರೆ ಚಂದ್ರ ಚಂದ್ರ ಮನಸ್ಥಿತಿ, ಆ ಚಂದ್ರ ಚಂದ್ರನ ಕ್ವಾಲಿಟಿಯಲ್ಲಿ ಹುಟ್ಟಿರೋದ್ರಿಂದ ಎರಡು ಅನ್ನೋ ನಂಬರ್ ಆಗಿರ್ಬೋದು, ಇಪ್ಪತ್ತೆರಡನೇ ತಾರೀಕು ಹುಟ್ಟಿರೋರು ಆಗಿರ್ಬೋದು, ಅಥವಾ ಆ ಫೋನ್ ಆ ಮೊಬೈಲ್ ಸಂಖ್ಯೆ ಆ ನಂಬರು ಮೊಬೈಲ್ ನಂಬರಲ್ಲಿ ಪಾಸ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿರ್ತಾರೆ, ತುಂಬ ಬಿಸ್ನೆಸ್ ಮೈಂಡ್ ಅವ್ರಿಗೆ ತುಂಬ ಡೆವಲಪ್ ಆಗುತ್ತೆ. ಯಾಕಂದರೆ ಚಂದ್ರ ಅನ್ನೋದು ಮನಸ್ಕಾರಕ ಅಂತ ಹೇಳ್ಬೋದು. ಆ ಚಂದ್ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ತಾರೆ ಅವರು. ಯಾಕಂದರೆ ಎರಡನೇ ತಾರೀಕಲ್ಲಿ ಹುಟ್ಟಿರ್ಬೋದು, ಅಥವಾ ಎರಡು ಅನ್ನೋ ನಂಬರ್ನ ಅತಿ ಹೆಚ್ಚು ಯೂಸ್ ಮಾಡ್ತಾ ಇರೋರು ಕೂಡ ತುಂಬ ಸಕ್ಸಸ್ ಜೀವನನ ನೋಡಿರ್ತಾರೆ. ಆದರೆ ಈ ವರ್ಷ ಎರಡಕ್ಕೆ ಈ ಸಾಲು ಸಾಲು ಏನೇನೆಲ್ಲ, ಯಾಕಂದರೆ ನಾವು ಸ್ಟಾರ್ಟಿಂಗೇ ಪ್ರೆಡಿಕ್ಷನ್ ಕೊಟ್ಟಿದ್ವಿ, ಈ ವರ್ಷ ಎರಡು ಅನ್ನೋದು ಮತ್ತು ಒಂಬತ್ತು ಅನ್ನೋ ನಂಬರು ಚೆನ್ನಾಗಿಲ್ಲ ಈ ವರ್ಷಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ಹಾಗೆ ಈ ಜನವರಿಯಿಂದ ಏನೇನೆಲ್ಲ ನಡ್ಕೊಂಡು ಬಂದಿದೆ, ಅದು ಫೆಬ್ರವರಿಯಲ್ಲಿ ಜನವರಿಯಿಂದ ಏನೇನೆಲ್ಲ ನಡ್ಕೊಂಡು ಬಂದಿದೆ ಎರಡು ಅನ್ನೋದಕ್ಕೆ ಕೆಲ ಎಲ್ಲ ನಿದರ್ಶನಗಳು ಕ ನಮ್ಮ ಕಣ್ಮುಂದೆ ಇದ್ದಾವೆ.
ಹ್ಞೂ
ನೋಡಿ, ಎರಡು ಅಂತ ಬಂದಾಗ ಈ ವರ್ಷ ಈ ವರ್ಷ ಮಾತ್ರ ಎರಡು ಸರಿ ಇಲ್ಲ. ಅಂದರೆ ಚಂದ್ರ, ಈ ನೀರು, ನೀರಿನಿಂದ ತುಂಬ ತೊಂದರೆಗಳು ಎರಡು ಈ ವರ್ಷ, ನೀರಿನಿಂದ ತುಂಬ ಅವಾಂತರಗಳು.
ಹ್ಞೂ
ಮತ್ತು ಈ ಎರಡನೇ ತಾರೀಕೆಲ್ಲ ಯಾರ್ಯಾರು ಹುಟ್ಟಿರ್ತೀರಿ ಅವ್ರಿಗೆ ಈ ವರ್ಷ ನೀವೇನೇ ಮಾಡಿದ್ರು ನಿಮ್ಮ ವ್ಯವಹಾರ ಕೈ ಕೊಡೋದಿಲ್ಲ, ಎಲ್ಲೋದ್ರೂ ತುಂಬ ನೆಗೆಟಿವ್ನ ನೆಗೆಟಿವ್ ಥಾಟ್ಸ್ನ ಕೇಳ್ತೀರಾ. ಮತ್ತು ಎಲ್ಲನೂ ಯಾವ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅರ್ಧಂಬರ್ಧಕ್ಕೆ ನಿಂತೋಗಿರುತ್ತೆ ಆ ಕೆಲಸ. ಅಂದರೆ ಎರಡನೇ ತಾರೀಕು ಹುಟ್ಟಿರೋರಾಗಿರ್ಬೋದು, ಇಪ್ಪತ್ತೆರಡನೇ ತಾರೀಕು ಹುಟ್ಟಿರೋರಾಗಿರ್ಬೋದು, ಅಥವಾ ಅವರ ಒಂದು ಫೋನ್ ನಂಬರಲ್ಲಿ ಎರಡು ಅನ್ನೋ ನಂಬರು ಡಬಲ್ ಡಬಲ್ ಸತಿ ಪಾಸ್ ಆಗಿರ್ಬೋದು, ಮೂರು ಸತಿ ಎರಡು. ಯಾಕಂದರೆ ಇವಾಗ ಫ್ಯಾನ್ಸಿ ನಂಬರ್ ಅಂತ ತೊಗೊಳ್ತಾರೆ, ಅದು ಕೂಡ ಅವರ ಒಂದು ಡೇಟ್ ಆಫ್ ಬರ್ತ್ಗೂ ಕೂಡ ಅದನ್ನು ಟ್ಯೂನ್ ಮಾಡಿಸಿ ತೊಗೊಂಡಿರ್ತಾರೆ.
ಹೌದು.
ಹೀಗಿದ್ದಾಗ ಅವ್ರಿಗೆ ತುಂಬ ಸಕ್ಸಸ್ನ ಕೊಟ್ಟು ಕೊಟ್ಟಿರೋವಂಥ ನಂಬರು, ಕೊಡೋ ಅಂಥ ನಂಬರು ಈ ವರ್ಷಕ್ಕೆ ಅವ್ರನ್ನ ಸ್ವಲ್ಪ ಕೆಳಗಡೆ ಇಳಿಸುತ್ತೆ. ಈ ವರ್ಷಕ್ಕೆ ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ಇಸ್ವಿಯಲ್ಲಿ ಎರಡು ಅನ್ನೋರೆಲ್ಲ ಅವರೆಂಥ ಬಿಸ್ನೆಸ್ ಮ್ಯಾನ್ ಆಗಿದ್ದರು ಈ ವರ್ಷ ಸ್ವಲ್ಪ ಅವರು ಡೌನ್ ಆಗಿರ್ತಾರೆ, ಇಲ್ಲ ಅವರ ಮನಸ್ಥಿತಿ ಕೆಡುತ್ತೆ, ಇಲ್ಲ ಅವರ ಮನೇಲಿ ಯಾರ್ದಾದ್ರೂ ಯಾವುದಾದ್ರೂ ನೋವುಗಳನ್ನು, ಮನೇಲಿ ಲಿಟಿಗೇಷನ್ ಪ್ರಾಬ್ಲಮ್ಮು, ಇವಾಗ ಭೂ ವ್ಯವಹಾರಕ್ಕೆ ಕೈ ಹಾಕಿದ್ರೆ ಅರ್ಧಂಬರ್ಧಕ್ಕೆ ನಿಂತೋಗುತ್ತೆ. ಹಾಗೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿದ್ರೆ ಅದರಲ್ಲಿ ಕೂಡ ಸ್ವಲ್ಪ ಲಾಸನ್ನು ನೋಡ್ತೀರಾ. ಯಾಕಂದರೆ ಸ್ಟಾರ್ಟಿಂಗಿಂದ ತುಂಬ ಚೆನ್ನಾಗಿರೋರು ಈ ವರ್ಷ ಸ್ವಲ್ಪ ಏಳು ಬೀಳುಗಳನ್ನ ನೋಡ್ತಾರೆ.
ಹ್ಮ್
ಮತ್ತು ಕುಟುಂಬದಲ್ಲಿ ಕಲಹ ಆಗ್ತಾ ಇರುತ್ತೆ, ಅಣ್ಣ ತಮ್ಮದಿರ್ಗಾಗಿರ್ಬೋದು, ಅಕ್ಕ ತಂಗಿರ್ಗಾಗಿರ್ಬೋದು, ಅಥವಾ ಎರಡು ಅನ್ನೋ ನಂಬರು ಅವರ ವೈವಾಹಿಕ ಜೀವನದಲ್ಲಾಗಿರ್ಬೋದು. ಎರಡು ಅನ್ನೋ ನಂಬರ್ ಅವರು ಇಪ್ಪತ್ತೆರಡನೇ ತಾರೀಕು ಅವರು ಅವ್ರ ಮನೇಲಿ ಇರ್ಬೋದು, ಅಥವಾ ಅವರ ನಂಬರ್ ಫೋನ್ ನಂಬರ್ ಆಗಿರ್ಬೋದು. ಫೋನಲ್ಲಿ ಮಾತಾಡಿದಾಗ ಕೂಡ ಎರಡೆರಡು ಎಲ್ಲೆಲ್ಲಿ ಪಾಸಾಗಿರುತ್ತೆ ಅವ್ರ ಜೊತೆ. ಇವಾಗ ನೋಡಿ, ಯಾರೋ ಒಬ್ಬರು ಆಫ್ ಲವ್ವಲ್ಲಿ ಇರ್ತಾರೆ, ಪ್ರೀತಿಸ್ತಾ ಇರ್ತಾರೆ, ಇಲ್ಲ ಗಂಡ ಹೆಂಡ್ತಿನೇ ಇರ್ತಾರೆ, ಎಲ್ಲೋ ಬೇರೆ ಬೇರೆ ಕಡೆ ಇರ್ತಾರೆ.
ಹ್ಮ್
ಯಾಕಂದರೆ ಇವಾಗ ಒಂದು ಬೇರೆ ಬೇರೆ ಊರಲ್ಲಿ ಕೂಡ ಇರೋದುಂಟು, ಅಥವಾ ಮನೇಲೇ ಇರ್ಬೋದು. ಆ ಎರಡು ಅನ್ನೋ ನಂಬರು ಅವ್ರ ಮನೇಲಿ ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ಯಾರ್ದಾದ್ರೂ ಎರಡು ಎರಡು ಮೂರು ಸತಿ ಎರಡು ಎರಡು ಅಂತ ಪಾಸಾಗಿದ್ದಾಗ ಅವ್ರು ಏನಾದರೂ ಫೋನಲ್ಲಿ ಮಾತಾಡಿದಾಗ ಇಡೀ ಕ್ರ್ಯಾಶ್ ಆಗ್ತಾನೆ ಇರುತ್ತೆ, ತುಂಬ ಕಿತ್ತಾಡ್ತಾನೆ ಇರ್ತಾರೆ. ಅಂದರೆ ಆ ನಂಬರ್ ಈ ವರ್ಷಕ್ಕೆ ಆ ನಂಬರ್ ವೈಬ್ರೇಷನ್ ಅಂತ ಹೇಳ್ಬೋದು. ಯಾಕಂದರೆ ನಂಬರ್ ಅಂತ ಅಂದರೆ ಆ ನಂಬರಿಂದ ತುಂಬ ವೈಬ್ರೇಷನ್ ಆಗ್ತಿರುತ್ತೆ.
ಹಾಂ
ಒಂದು ಪಾಸಿಟಿವ್ ನಂಬರ್ ಇರ್ಬೋದು, ನೆಗೆಟಿವ್ ನಂಬರ್ ಇರ್ಬೋದು. ನಮ್ಮ ಒಂದು ದಿನಚರಿ ಏನಿರುತ್ತೆ ನಂಬರಿಂದನೇ ಮುಖ್ಯ ಸ್ಟಾರ್ಟ್ ಆಗುತ್ತೆ, ಹಾಗೆ ಒಂದು ಡೇಟಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಎರಡು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಅದು ಈ ವರ್ಷಕ್ಕೆ ಎರಡು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ.
ಅಂದರೆ ಇದು ಇಷ್ಟೆಲ್ಲ ತೊಂದರೆಗಳಿಗೆ ಪರಿಹಾರ ಅಂತ ಎಲ್ಲ ನೋಡೋದಾದ್ರೆ?
ಪರಿ ಪರಿಹಾರ ಅಂತ ನೋಡಿದಾಗ ಇಷ್ಟೆಲ್ಲ ತೊಂದರೆ ಆಗ್ತಿದ್ದಾಗ ಈ ವರ್ಷಕ್ಕೆ ಅಂತ ಹೇಳಿದೆ ನಾನು. ಯಾಕಂದರೆ ಅವ್ರಿಗೆ ತಾತ್ಕಾಲಿಕವಾಗಿ ಮಾತ್ರ, ಆ ತಾತ್ಕಾಲಿಕವಾಗಿ ಸ್ವಲ್ಪ ಸಣ್ಣ ಪೆಟ್ಟು ಬಿದ್ದರೂ ಅದು ದೊಡ್ಡದು ಅನಿಸುತ್ತೆ.
ಹ್ಮ್
ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇರೋರಿಗೆ ಈ ವರ್ಷ ತುಂಬ ಕ್ರ್ಯಾಶ್ಗಳಾಗ್ತಿದ್ರೆ ಕೆಲವ್ರ ಹತ್ರ ಮಾತೇ ಬಿಟ್ಬಿಡ್ತಾರೆ, ಎರಡನೇ ತಾರೀಕು ಹುಟ್ಟಿರೋರ ಹತ್ರ ಮಾತೇ ಬಿಟ್ಬಿಡ್ತಾರೆ. ಹಾಗಾಗಿ ಅವರ ಒಂದು ಸಮಸ್ಯೆಗೆ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನು ಅದು ಹೇಗೆ ಪರಿಣಾಮ ಬೀರುತ್ತೆ ಅಂತಂದರೆ ಅವರ ಒಂದು ಕಷ್ಟಗಳನ್ನೇ ಪಾರು ಮಾಡುತ್ತೆ. ಮತ್ತು ಆ ಸ್ಟೋನ್ ಆಗಲಿ ಬ್ರೇಸ್ಲೆಟ್ ಆಗಲಿ ಎರಡಕ್ಕೆ ಸಂಬಂಧಪಟ್ಟ ಅವರ ಮೊಬೈಲ್ ನಂಬರ್ ಎರಡಿರ್ಬೋದು, ಅವರ ಡೇಟ್ ಆಫ್ ಬರ್ತ್ ಎರಡಿರ್ಬೋದು, ಆ ಚಂದ್ರನ ಒಂದು ಕ್ವಾಲಿಟಿ ಇರುವಂತಹ ಎರಡನೇ ತಾರೀಕಿಗೆ ಹುಟ್ಟಿರೋರಿಗೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ನ ಸ್ಟೋನ್ನ ಅವರು ಯೂಸ್ ಮಾಡಿದಾಗ, ಆ ಕಲ್ಲನ್ನು ಮನೇಲಿ ಇಟ್ಕೊಂಡಾಗ ಅವರ ಒಂದು ಅಭಿವೃದ್ಧಿ ಏನು ಸ್ವಲ್ಪ ಡಿಲೇ ಆಗ್ತಿದೆ ಅದು ಸ್ವಲ್ಪ ಸರಾಗವಾಗುತ್ತೆ. ಹಾಗೆ ಖಂಡಿತವಾಗ್ಲೂ ಇದರಿಂದ ಪರಿಹಾರ ಸಿಕ್ಕತ್ತೆ. ಮತ್ತು ಅವರು ಬ್ರೇಸ್ಲೆಟ್ ಹಾಕೊಂಡಾಗ ಇವಾಗ ನಾನಂದೆ ಮನಸ್ತಾಪಗಳು ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಮನಸ್ಸು ಕಾರಕ ಚಂದ್ರ ಅಂತ ಹೇಳ್ಬೋದು.
ಹ್ಮ್
ಆ ಮನಸ್ಸಿನಿಂದನೇ ಓ ನಮಗೆ ಒಂದು ಸತಿ ಇವು ಒಬ್ಬರ ಹತ್ರ ಮಾತಾಡಿದಾಗ ಏನೋ ಕ್ರಾಶ್ ಆದಾಗ ಅವ್ರನ್ನ ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ ಇರುತ್ತೆ. ಅಂದರೆ ಶಾಶ್ವತವಾಗಿ ಮಾತು ಬಿಡೋ ಅಂಥ ಒಂದು ಸಂದರ್ಭ ಬರುತ್ತೆ. ಎರಡನೇ ತಾರೀಕು ಅವರಾಗಿರ್ಬೋದು, ಇಪ್ಪತ್ತೆರಡನೇ ತಾರೀಕು ಆಗಿರ್ಬೋದು, ಈ ಥರ ಆ ಮನಸ್ಸು ಆ ಥರ ಎಳೆಯುತ್ತೆ. ತುಂಬ ಕ್ಲೋಸ್ ಫ್ರೆಂಡ್ ಇರೋರು ಕೂಡ ಈ ವರ್ಷ ಎರಡು ಇಪ್ಪತ್ತೆರಡು ಎಲ್ಲೆಲ್ಲಿ ಪಾಸಾಗಿರುತ್ತೆ ಅವ್ರು ಕೂಡ ದೂರ ಆಗಿಬಿಡ್ತಾರೆ. ಆ ಥರ ಆಗದೆ ಇರೋಕ್ಕೆ ನಮ್ಮಲ್ಲಿ ಬ್ರೇಸ್ಲೆಟ್ ಇರುತ್ತೆ. ಹಾಗಾಗಿ ನಾವು ಸ್ಪೆಷಲಾಗಿ ಈ ಎರಡು ಅನ್ನೋ ನಂಬರ್ ಏನು ಇದೆ ಈ ವರ್ಷ ಏನು ಚೆನ್ನಾಗಿಲ್ಲ ಈ ಎರಡು ಅನ್ನೋ ನಂಬರ್, ಅದಕ್ಕೋಸ್ಕರನೇ ಮಾಡಿಸಿರುವಂಥ ಬ್ರೇಸ್ಲೆಟ್ನ ನೀವು ಯೂಸ್ ಮಾಡಿದಾಗ ಈ ವರ್ಷ ತುಂಬ ಏಳಿಗೆಯನ್ನು ನೋಡ್ಬೋದು. ಅಂದರೆ ಈ ತೊಂದರೆಗಳಿಂದ ಪಾರಾಗ್ತೀರ ನೀವು ಖಂಡಿತವಾಗ್ಲೂ. ಅದರಿಂದ ತುಂಬ ರಿಸಲ್ಟ್, ಒಳ್ಳೆ ರಿಸಲ್ಟ್ ಇರುತ್ತೆ.
ಅದನ್ನು ನೀವು ನಮ್ಮ ಸಂಸ್ಥೆಗೆ ಕರೆ ಮಾಡಿದ್ರೆ ನಿಮ್ಮ ಅಡ್ರೆಸ್ ಕೊಟ್ಟರು ಕೂಡ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಯಾರೆಲ್ಲ ಇಪ್ಪತ್ತನೇ ತಾರೀಕು ಎರಡನೇ ತಾರೀಕಲ್ಲಿ ಹುಟ್ಟಿರ್ತೀರಾ, ಮತ್ತು ಅವರ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನೆ ನಂಬರ್ ಚೆಕ್ ಮಾಡ್ಕೊಳ್ಳಿ. ಎರಡು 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 ಅಂತ ಎಲ್ಲೆಲ್ಲಿ ಪಾಸ್ ಆಗಿರುತ್ತೋ ಅವರೆಲ್ಲರೂ ಈ ವರ್ಷ ಯಾಕೆ ನನಗೆ ಹಿಂಗೆ ಆಗ್ತಿದೆ, ತುಂಬ ಚೆನ್ನಾಗಿದ್ನಲ್ಲ ಅಂತ ನೋಡ್ಕೊಳ್ಳಿ. ರೀಸನ್ ಇದೇ ಇರುತ್ತೆ. ಈ ವರ್ಷ ಇಪ್ಪತ್ತೈದಕ್ಕೆ ಈ ಎರಡು ಅನ್ನೋದು ನೆಗೆಟಿವ್ ಆಗಿರುತ್ತೆ. ಆದರೆ ಎರಡು ಅನ್ನೋದು ತುಂಬ ಒಳ್ಳೆ ನಂಬರ್ ಅಂತ ಹೇಳ್ಬೋದು, ತುಂಬ ಸಕ್ಸಸ್ ನಂಬರ್ ಅಂತ ಹೇಳ್ಬೋದು. ಈ ತುಂಬ ಜನ ಇಪ್ಪತ್ತೆರಡನೇ ತಾರೀಕು ಎರಡನೇ ತಾರೀಕು ಹುಟ್ಟಿರೋರೆಲ್ಲ ತುಂಬ ಸಾಧನೆಗಳು ಕೂಡ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಈ ಎರಡು ಅನ್ನೋ ನಂಬರ್ನ ಕ್ವಾಲಿಟಿ ಈ ವರ್ಷ ಮಾತ್ರ ಕುಗ್ಗಿಸುತ್ತೆ, ಅವರ ಮನಸ್ಥಿತಿಯನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ನೋಡಿ, ಮಳೆ ಮಳೆಯಿಂದ ಎಷ್ಟು ಅವಾಂತರ ಆಗ್ತಿದೆ.
ಹೌದು,
ನಿನ್ನೆನೂ ಮಳೆ ಬಂದು ಮ್ಯಾಚ್ ಇದಾಯಿತು.
ಮ್ಯಾಚ್ ಇದಾಯಿತು.
ಆಮೇಲೆ ಎರಡು ಅನ್ನೋದಕ್ಕಿಂತ ನೋಡಿ, ಎರಡರ ಬಣ್ಣ ಬಿಳಿ ಬಣ್ಣ, ಬಿಳಿಯ ಬಣ್ಣ ಇವಾಗ ರಾಜಕೀಯದಲ್ಲಿ ತುಂಬ ಜನ ಯಾರೇ ಎರಡನೇ ತಾರೀಕು ಹುಟ್ಟಿರ್ತಾರೆ ಇಪ್ಪತ್ತೆರಡು, ಮತ್ತು ಅವರ ಒಂದು ಫೋನ್ ನಂಬರಲ್ಲಿ ಎರಡು ಎರಡು, ಯಾಕಂದರೆ ಅವರು ಇಷ್ಟು ದಿನ ಅವರ ಒಂದು ಅದೃಷ್ಟವನ್ನೇ ನೋಡ್ಕೊಂಡು ಬಂದಿರ್ತಾರೆ. ಆದರೆ ಈ ವರ್ಷ ಸ್ವಲ್ಪ ಕುಗ್ಗಿರ್ತಾರೆ ಅವರು.
ಹ್ಮ್
ಮತ್ತು ಅವರ ಒಂದು ಬಿಳಿ ಬಣ್ಣ ಕೂಡ ಇದಕ್ಕೆ ಎಫೆಕ್ಟ್ ಆಗ್ತಿರುತ್ತೆ. ಈ ವರ್ಷ ಬಿಳಿ ಬಣ್ಣನ ತುಂಬ ಅವಾಯ್ಡ್ ಮಾಡಿ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದಯವಿಟ್ಟು ಬಿಳಿ ಬಣ್ಣನ ಉಪಯೋಗಿಸ್ಬೇಡಿ. ಈ ವರ್ಷಕ್ಕೆ ವೈಟ್ ಅನ್ನೋದು ಕೂಡ ಸ್ವಲ್ಪ ನೆಗೆಟಿವ್ ಆಗುತ್ತೆ. ಆ ಬಿಳಿ ಅಂತಂದರೆ ಇವಾಗ ಚಂದ್ರ, ಚಂದ್ರನ ಒಂದು ಇದು ಇವಾಗ ಎರಡು ಇಪ್ಪತ್ತೆರಡು ಹುಟ್ಟಿರೋರೆಲ್ಲ ತುಂಬ ಚಂದ್ ಚಂದ್ರನ ಒಂದು ಕ್ವಾಲಿಟಿ ಇರೋವಂಥವ್ರು. ಚಂದ್ರ ಅಂತ ಅಂದ್ರೆ ಇವಾಗ ನೋಡಿ ನೀರು, ಸಮುದ್ರ, ಆ ಒಂದು ಬಿಸ್ನೆಸ್ ಮಾಡೋರೆಲ್ಲ ತುಂಬ ಕ್ಲಿಕ್ ಆಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ.
ಹ್ಮ್
ಯಾಕಂದರೆ ತುಂಬ ಹೆಸರು ಮಾಡಿರ್ತಾರೆ. ಆ ಇವಾಗ ಚಂದ್ರ ಅಂದರೆ ಸಮುದ್ರ, ಸಮುದ್ರದಲ್ಲಿ ಎಂಥ ಮುತ್ತು ರತ್ನ ಹವಳಗಳೆಲ್ಲ ಸಿಗ್ತವೆ, ಅದೆಲ್ಲ ಎಷ್ಟು ಪವರ್ಫುಲ್ಲಾಗಿರುತ್ತಲ್ವ. ಆ ಒಂದು ಕ್ವಾಲಿಟಿ ಇರೋ ಚಂದ್ರನ ಕ್ವಾಲಿಟಿ ಇರೋ ಎರಡನೇ ನಂಬರ್ ಪಾಸಾದಾಗ ತುಂಬ ರಿಚ್ ಆಗಿರ್ತಾರೆ. ಮತ್ತು ಅವರ ಒಂದು ಸಾಧನೆಯನ್ನು ಸಾಧನೆ ಅವ್ರು ಏನು ಅಂದ್ಕೊಂಡ್ರು ಕೂಡ ಅವರು ಒಂದು ಮನಸ್ಸು ಮಾಡಿದ್ರೆ ಯಾವ ಗೋಲ್ ಬೇಕಾದರೂ ಮುಟ್ಟುತ್ತಾರೆ. ಆ ಒಂದು ಕ್ವಾಲಿಟಿ ಇರೋವಂಥ ನಂಬರ್ಗೆ ಈ ವರ್ಷ ಸ್ವಲ್ಪ ಕೆಟ್ಟ ಒಂದು ಪರಿಣಾಮಗಳನ್ನ ನೋಡ್ಬೋದು. ಹಾಗೆ ಎರಡು ವೆರಿ ಡೇಂಜರ್, ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಎರಡು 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 ಮತ್ತು ಮೂರು ಸತಿ ಎರಡು, ಅತಿ ಹೆಚ್ಚು ಎರಡು ಎಲ್ಲೆಲ್ಲಿ ಪಾಸಾಗಿರುತ್ತೆ ಅವರ ವೆಹಿಕಲ್ ನಂಬರು, ಫೋನ್ ನಂಬರು, ಮನೆ ನಂಬರು, ಅವರ ಒಂದು date of birth, ಈ ಎಲ್ಲ ಕೂಡ ಎಲ್ಲನೂ ಕೂಡ ಏನಾದರೂ ಮನೆ ನಂಬರ್ ಎರಡು ಇಪ್ಪತ್ತೆರಡು ಆಗಿದ್ದು ಅಥವಾ ಇನ್ನೂರು two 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 three ಆಗಿದ್ದು, ಅವರ ಮೊ ಆ ಮನೆಯಲ್ಲಿ ಅವರ ಮೊಬೈಲ್ ನಂಬರಲ್ಲಿ ಕೂಡ ಎರಡು ಪಾಸ್ ಆಗಿದ್ದು, ಇನ್ನು ಅವ್ರ ಮನೇಲಿ ಇರೋರಿಗೆಲ್ಲ ಎರಡೆರಡು ನಂಬರ್ ಇದ್ದು, ಅವರ ಡೇಟ್ ಆಫ್ ಬರ್ತ್ ಕೂಡ ಎರಡಕ್ಕೆ ಟ್ಯೂನ್ ಆಗಿಬಿಟ್ರೆ ಅವ್ರ ಮನೆ ಅಲ್ಲೋಲ ಕಲ್ಲೋಲ ಅಂತ ಹೇಳ್ಬೋದು.
ಹ್ಮ್ date of ಬರ್ತ್. ಹ್ಮ್ ಹ್ಮ್ ಇಷ್ಟೊಂದೆಲ್ಲ ಎರಡು ಅನ್ನೋ ನಂಬರ್ ಇದ್ರೆ ಹೌದು.
<laughs> ನಂಬರ್ ಇರೋದ್ರಿಂದ ಎರಡು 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 ಅನ್ನೋದು ಅವ್ರನ್ನ ನೆಗೆಟಿವ್ ಮಾಡ್ತಾನೆ ಇರುತ್ತೆ.
ಹಾ
ಮನೇಲಿ ಕೂಡ ಕೆಲವೊಬ್ರದ್ದು ಫೋನ್ ನಂಬರು ಒಂದೊಂದೇ ಇರುತ್ತೆ, ಅದು ಫ್ಯಾನ್ಸಿ ನಂಬರ್ ಅಂತ ಹೇಳ್ಬಿಟ್ಟು ತುಂಬ ಹತ್ತು ಹಾಗೆ ಹತ್ರ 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 ಅಂತ ಹೇಳೋಕ್ಕೂ ಈಸಿಯಾಗಿರುತ್ತೆ ಅಂತ ತೊಗೊಂಡಿರ್ತಾರೆ.
ಹೌದು, ಫ್ಯಾನ್ಸಿ ನಂಬರ್ ಅಂತ ಒಂದೇ ತಗೊಳ್ತಾರೆ. ಹ್ಮ್ ಹೌದು.
ಆದರೆ ಅವ್ರ ಮನೇಲೆಲ್ಲ ಇವತ್ತು ಅವ್ರ ಕುಟುಂಬದಲ್ಲಿ ಅವ್ರ ಮನೇಲಿ ಯಾವಾಗಲೂ ಕ್ರಾಶ್ ಆಗ್ತಾನೆ ಇರುತ್ತೆ. ಯಾಕೆ ಹೀಗಾಗ್ತಿದೆ ಅಂದರೆ ಕಾರಣ ಇದೇ ಇರುತ್ತೆ. ಸೊ ಆ ಒಂದು ಕುಟುಂಬದ ಒಂದು ಸಮಸ್ಯೆ ಕೂಡ ನಮ್ಮಲ್ಲಿ ಸಿಕ್ಕುವಂಥ ಬ್ರೇಸ್ಲೆಟ್ ಯೂಸ್ ಮಾಡಿ, ಮತ್ತು ಓದೋ ಸ್ಟೂಡೆಂಟ್ಸ್ಗೆ ಹೇಳ್ತೀನಿ, ಎರಡನೇ ತಾರೀಕು ಇಪ್ಪತ್ತನೇ ತಾರೀಕು ಅವರ ಮನಸ್ಥಿತಿ ಕೂಡ ಸ್ವಲ್ಪ ಕೆಡುತ್ತೆ.
ಹಾಂ
ಈ ವರ್ಷಕ್ಕೆ ಏನೆಲ್ಲ ಗೋಲ್ ಮಾಡಬೇಕು ಅಂದ್ಕೊಂಡಿರ್ತೀರೋ, ತುಂಬ ಚೆನ್ನಾಗಿ ಓದ್ತಿರೋರು ಕೂಡ ಈ ಡೇಟ್ ಅವರು ಈ ವರ್ಷ ಸ್ವಲ್ಪ ಕುಗ್ಗಿರ್ತಾರೆ.
ಹ್ಞೂ
ಹಾಗಾಗಿ ಅವರು ಕೂಡ ಎಜುಕೇಷನ್ ಬ್ರೇಸ್ಲೆಟು ಜೊತೆಗೆ ನಮ್ಮ ಒಂದು ಎರಡನೇ ನಂಬರು ಎರಡನೇ ತಾರೀಕಿಗೋಸ್ಕರ ಮಾಡಿರೋ ಎರಡನೇ ನಂಬರ್ಗೋಸ್ಕರ ಮಾಡಿರೋ ಒಂದು ಸ್ಟೋನ್ ಆಗಲಿ ಕ್ರಿಸ್ಟಲ್ ಆಗಲಿ ಯೂಸ್ ಮಾಡಿ ನೋಡಿ. ಇಪ್ಪತ್ತೆರಡನೇ ತಾರೀಕು ಮೊನ್ನೆ ಇದು ರೀಸೆಂಟಾಗಿ ನಡೆದಿರೋದು, ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದಲ್ಲಿ ಅವತ್ತು ಫೈರ್ ಸ್ಟಾರ್ಟ್ ಆಯಿತು.
ಹೌದು, ಪಹಲ್ಗಾಮ್. ಹೌದು,
ಸೊ ಆವತ್ತು ಈ ವರ್ಷಕ್ಕೆ ಎರಡು ಚೆನ್ನಾಗಿಲ್ಲ ಅಂದರೆ ಯಾ ಈ ಅದೊಂದು ಸಣ್ಣ ಉದಾಹರಣೆ ಆಗಿದೆ.
ಉದಾಹರಣೆ
ಅದರಿಂದ ಇಡೀ ದೇಶದ ಯುದ್ಧನೇ ಆಯಿತು.
ಉದ್ದ ಆಗ್ತದೆ.
ಹಾಗೆ ಇಪ್ಪತ್ತೆರಡನೇ ತಾರೀಕು I P L match ಕೂಡ ಸ್ಟಾರ್ಟ್ ಆಗಿದೆ ಇಪ್ಪತ್ತೆರಡನೇ ತಾರೀಕು.
ಹಾಂ,
So I P L match start ಆದಮೇಲೆ ಏನೆಲ್ಲ ಅವಾಂತರ ಆಯಿತು ನೋಡಿ. ಮಳೆ ಬಂದು ಒಂದೆರಡು ಮ್ಯಾಚ್ ನಿಲ್ತು, ಮತ್ತು ಇಷ್ಟೊತ್ತಿಗೆ ಮ್ಯಾಚ್ ಆಗೋಗ್ಬೇಕಿತ್ತು, ಈ ಒಂದು ಇದರಿಂದ ಅರ್ಧಕ್ಕೆ ನಿಲ್ತು.
ಅರ್ಧಕ್ಕೆ ನಿಂತು ಮತ್ತೆ ಶುರು. ಹೌದು. ಹಾಂ,
ಹಾಗೆ ನಿನ್ನೆ ಕೂಡ ಈ ಮಳೆಯ ಒಂದು ಅವಾಂತರಕ್ಕೆ, ಯಾಕಂದರೆ ಒಂಬತ್ತು ಅನ್ನೋದು ಕೂಡ ಸರಿ ಇಲ್ಲ, ಇವತ್ತು ಹದಿನೆಂಟು. ಸೊ ನಿನ್ನೆ ಈ ಮಳೆ ಅಂದರೆ ಚಂದ್ರನ ಒಂದು ಇದಕ್ಕೆ ನಾನಂದೆ ಈ ಸತಿ ಚಂದ್ರ ಕೆಟ್ಟಿದ್ದಾರೆ. ಅದರಲ್ಲೂ ಜಾತಕದಲ್ಲಿ ಏನಾದರೂ ಚಂದ್ರ ಕೆಟ್ಟಿದ್ರೆ ಅವರು ಕೂಡ ತುಂಬ ಪ್ರಾಬ್ಲಮ್ ಇರುತ್ತೆ.
ಹ್ಞೂ
ಅದೇ ಜಾತಕದಲ್ಲಿ ಚಂದ್ರ ಸ್ಟ್ರಾಂಗ್ ಇರೋರು ತುಂಬ ಸಕ್ಸಸ್ನ ನೋಡ್ತಾರೆ. ಆದರೆ ಚಂದ್ರ ಏನಾದರೂ ಕೆಟ್ಟಿದ್ರೆ ಈ ವರ್ಷ ಪಾಪ ಅವರು ತುಂಬ ನೋವನ್ನು ಅನುಭವಿಸ್ಬೇಕಾಗುತ್ತೆ ಎರಡನೇ ತಾರೀಕವರು. ಸೊ ಅವರ ಜಾತಕವನ್ನು ಕೂಡ ತೋರಿಸ್ಕೊಳ್ಬೇಕು, ಅದರಿಂದ ಅವರ ಮನಸ್ಥಿತಿನೂ ಕೆಟ್ಟಿರುತ್ತೆ, ಅದು ಯಾವ ಮಟ್ಟಕ್ಕಾದರೂ ತೊಗೊಂಡೋಗುತ್ತೆ. ಈ ಎರಡು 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 ಈ ವರ್ಷ ಯಾರೆಲ್ಲ ಎರಡನ್ನು ಅವಾಯ್ಡ್ ಮಾಡ್ತೀರಾ, ಆ ಎರಡನೇ ನಂಬರ ಫೋನ್ ನಂಬರ್ ಚೇಂಜ್ ಮಾಡೋಕ್ಕಾಗಲ್ಲ. ಕೆಲವೊಂದು ಫೋನ್ ನಂಬರ್ ಚೇಂಜ್ ಮಾಡ್ಕೊಳ್ಬೋದು, ಆದರೆ ಅವರ ಒಂದು ಲಕ್ಕಿ ನಂಬರಿಂದ ತೊಗೊಂಡಿರ್ತಾರೆ, ಅವರ ಸಕ್ಸಸ್ ನೋಡಿರ್ತಾರೆ ಅದರಿಂದ.
ಚೇಂಜ್ ಮಾಡ್ಬೋದು. ಹೌದು.
ಆದರೆ ಈ ವರ್ಷ ಮಾತ್ರ, ಈ ವರ್ಷಕ್ಕೋಸ್ಕರ ಈ ಆಲ್ಟರ್ನೇಟಿವ್ ಇದನ್ನೆಲ್ಲ ಈ ಎಲ್ಲ ಸಮಸ್ಯೆಗೂ ಎರಡನೇ ತಾರೀಕವರು ಈ ಎಲ್ಲ ಸಮಸ್ಯೆಗೂ ಒಂದು ಕ್ರಿಸ್ಟಲ್ಲು ನಮ್ಮಲ್ಲಿ ಸಿಕ್ಕುವಂಥ ಒಂದು ಬ್ರೇಸ್ಲೆಟ್ನ ಹಾಕ್ಕೊಂಡು ನೋಡಿ, ಈ ಎಲ್ಲ ಸಮಸ್ಯೆಯಿಂದ ಹೊರಬರ್ತೀರಾ.
ಹ್ಞೂ
ಹಾಗೆ ಒಂದು ಸ್ಟೋನ್ ಸಿಕ್ಕುತ್ತೆ, ಅದನ್ನು ಒಂದು ಪರ್ಸಲಾಗಲಿ ಪಾಕೆಟಲ್ಲಾದರೂ ಇಟ್ಕೊಳ್ಳಿ, ಅದರಿಂದ ಕೂಡ ಈ ಎಲ್ಲ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಾ ಎರಡನೇ ತಾರೀಕವರು. ಆದರೆ ಅವರ ಒಂದು ಮನೆ ನಂಬರ್ ಇವಾಗ ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ.
ಚೇಂಜ್ ಮಾಡೋಕ್ಕೆ ಆಗಲ್ಲ. ಹೌದು.
ಇಪ್ಪತ್ತನೇ ತಾರೀಕಲ್ಲಿ ಹುಟ್ಟಿರ್ತಾರೆ, ಬಟ್ ತುಂಬ ಚೆನ್ನಾಗಿರ್ತಾರೆ ಅವರು, ತುಂಬ ಸಕ್ಸಸ್ನ ನೋಡಿರ್ತಾರೆ.
ಹಾಂ.
ಅವ್ರಿಗೂ ಕೂಡ ಒಂದು ಸಣ್ಣ ಸಣ್ಣ ಪರಿಹಾರದ ಮೂಲಕ ನಮ್ಮ ಸ್ಟೋನಲ್ಲಿ ಸಿಕ್ಕತ್ತೆ, ಅವರು ಈ ವರ್ಷ ಅದನ್ನು ಮಾಡ್ಕೊಳ್ಬೋದು. ಹಾಗೆ ನೋಡಿ, ವೈಟ್ ಬಿಳಿ ಅನ್ನೋ ಬಣ್ಣ ಹೇಳಿದೆ ನಾನು, ಈ ಬಿಳಿ ಬಣ್ಣ ಅತಿ ಹೆಚ್ಚು ರಾಜಕೀಯದವರು, ಅಲ್ಲಿ ಕೂಡ ಏರುಪೇರು ಆಗ್ತಾನೇ ಇದೆ.
ಹ್ಞೂ
ಅಲ್ಲಿ ಕೂಡ ಸಿ ಎಮ್ ಸ್ಥಾನಕ್ಕೆ ಬರೋರು ಬರಲ್ಲ, ಆ ಪಟ್ಟ ಬೇಕು ಅನ್ನೋರು ಎಲ್ಲೋ ಹಿಂದೆ ಹೋಗಿರ್ತಾರೆ.
ಹೌದು.
ಮತ್ತು ಮಾತು, ಮನಸ್ಸು, ಆ ಮನಸ್ಸಿಂದ ಮಾತಿಂದ ಇದಕ್ಕೆಲ್ಲ ಕಾರಣ ಈ ಒಂದು ಎರಡು ಅನ್ನೋ ನಂಬರು.
ಹ್ಞೂ
ಅವರ ಒಂದು ಫೋನ್ ನಂಬರಲ್ಲಿ ಎರಡು ಅನ್ನೋ ನಂಬರ್ ತುಂಬ ಪಾಸಾಗಿರುತ್ತೆ. ಅವರ ಮನೆ ನಂಬರು, ಕಾರ್ ನಂಬರು, ಈ ಥರ ಈ ಎರಡು ಪಾಸಾಗಿರೋರಿಗೆಲ್ಲ ಇದೇ ಥರ ಒಂದು ಇನ್ಸಿಡೆಂಟ್ ಆಗ್ತಾ ಇರುತ್ತೆ ಈ ವರ್ಷಕ್ಕೆ.
ಇವ ಅಂದರೆ ಈಗ ಎರಡು ಅನ್ನೋ ನಂಬರ್ ಎಲ್ರಿಗೂ ಕೂಡ ಇದೇ ರೀತಿ ಅನ್ವಯ ಆಗ್ತದೆ ಅಥವಾ ರಾಶಿಗಳ ಪ್ರಕಾರ ಅವ್ರ ಗ್ರಹಗಳ ಪ್ರಕಾರ ಏನಾದ್ರು ಚೇಂಜಸ್ ಆಗತ್ತಾ?
ಹಾಂ, ಇಲ್ಲ, ಎರಡು ಅನ್ನೋ ನಂಬರ್ ಎಲ್ರಿಗೂ, ಇದು ನಂಬರ್ ಅಂತ ಮಾತಾಡಿದಾಗ ಎರಡೆರಡು ಎರಡು ಅನ್ನೋ ನಂಬರ್ ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ, ಅತಿ ಹೆಚ್ಚು ಎರಡು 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 ಪಾಸ್ ಪಾಸ್ ಆದಾಗ ಅತಿ ಹೆಚ್ಚು ಸಮಸ್ಯೆ ಸಮಸ್ಯೆ ಸಮಸ್ಯೆ.
ಹ್ಞೂ ಹ್ಞೂ
ಹಾಗೆ ಈ ಎರಡು ಇನ್ನೊಂದೇನಾಗುತ್ತೆ, ಆ ಅರ್ಧರ್ಧಕ್ಕೆ ಕೆಲಸ ನಿಂತೋಗುತ್ತೆ. ಆದರೆ ಲೈಫೂ ಅಷ್ಟೇ, ಯಾಕಂದರೆ ಈ ವರ್ಷ ಏನೋ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಇನ್ವೆಸ್ಟ್ ಮಾಡಿರ್ತಾರೆ.
ಹ್ಮ್
ಈ ವರ್ಷ ಅದು ಒಂದು ಒಂದು ಆ ಒಂದು ಕೆಲಸ ಅವ್ರಿಗೆ ನಿಂತೋದಾಗ, ಅವ್ರಿಗೆ ಡಿಲೇ ಆದಾಗ ಅವ್ರಿಗೆ ಎಷ್ಟು ಲಾಸ್ ಆಗುತ್ತಲ್ವ.
ಹ್ಮ್
ಬರೋ ವರ್ಷ ನೋಡ್ಕೊಳ್ಬೋದು, ಆದರೆ ಈ ವರ್ಷದ ಒಂದು ಲಾಸ್ನ ಯಾರು ತಂದ್ಕೊಡ್ತಾರೆ?
ಹೌದು.
ಹಾಗೆ ಈ ನಂಬರ್ ಇರೋರು ಸ್ವಲ್ಪ ಅವರ ಒಂದು ಯಾರ್ಯಾರೆಲ್ಲ ಪಾಸ್ ಆಗ್ತೀರಾ, ಫೋನ್ ನಂಬರ್ ಚೇಂಜ್ ಮಾಡಬೇಡಿ, ಆದರೆ ಪರಿಹಾರನ ಮಾಡ್ಕೊಳ್ಳಿ, ಪರಿಹಾರನ ಮಾಡ್ಕೊಳ್ಳಿ.
ಹಾಂ, ಪರಿಹಾರ.
ಇದಕ್ಕೆ ಪರಿಹಾರ ಅಂತ ನಮ್ಮಲ್ಲಿ ಸಿಕ್ಕುತ್ತೆ, ಆ ಪರಿಹಾರನ ಈ ಒಂದು ವರ್ಷಕ್ಕೆ ಮಾಡ್ಕೊಳ್ಳಿ. ಮತ್ತು ನೋಡಿ, ಈ ಸರಿ ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಶ್ರವಣ ನಕ್ಷತ್ರ, ಇದು ಕೂಡ ಚಂದ್ರನ ನಕ್ಷತ್ರಗಳಾಗಿದೆ. ಈ ನಕ್ಷತ್ರದಲ್ಲಿ ಯಾರ್ಯಾರೆಲ್ಲ ಇರ್ತೀರಿ ಈ ವರ್ಷ, ಅವರು ಕೂಡ ಒಂದಲ್ಲ ಒಂದು ಪ್ರಾಬ್ಲಮ್, ಒಂದಲ್ಲ ಒಂದು ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ.
ಹ್ಮ್
ನೋಡಿ, ಆವತ್ತು ಆವತ್ತಿನ ದಿನ ಮಳೆ ಬರೋದು, ಆ ಯಾವತ್ತು ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ, ಯಾಕಂದರೆ ನಕ್ಷತ್ರಗಳು ಕೂಡ ಲಿಂಕ್ ಆಗುತ್ತೆ. ನಂಬರು, ನಂಬರಿಂದ ಗ್ರಹ, ಗ್ರಹದಿಂದ ನಕ್ಷತ್ರ, ಈ ಮೂರೂ ಲಿಂಕ್ ಆಗುತ್ತೆ.
ಹ್ಮ್ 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 ನಕ್ಷತ್ರ.
ಅವರ ಒಂದು ಜಾತಕ ನೋಡ್ಕೊಂಡಾಗ ಈ ನಕ್ಷತ್ರದವರಾಗಿರ್ಬೋದು, ಅಥವಾ ಚಂದ್ರ ಸ್ಟ್ರಾಂಗ್ ಇಲ್ದಿರ ಇರ್ಬೋದು, ಸ್ಟ್ರಾಂಗ್ ಇದ್ದರೂ ಇಲ್ದಿರ ಇದ್ದರೂ ಈ ವರ್ಷ ಅವ್ರಿಗೆ ಹಾಗೆ ಇರುತ್ತೆ ಈ ಡೇಟ್ ಅವ್ರಿಗೆ.
ಹಾಂ.
ಸೊ ಈ ಒಂದು ಇದನ್ನು ನೋಡ್ಕೊಳ್ಬೇಕು. ಈ ನಕ್ಷತ್ರಗಳ ದಿನ ಮಳೆ ಹೆಚ್ಚಾಗಿ ಏನೋ ಕೆಲಸ ಆಗದೆ ಇರೋದು, ಆ ಥರ ರೋಡೆಲ್ಲ ಬಂದಾಗಿರೋದು, ಅದೆಲ್ಲನೂ ಈ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರ ಯಾವತ್ತಾವತ್ತು ಬಂದಿದೆ ಅವತ್ತೆಲ್ಲ ಈ ಇನ್ಸಿಡೆಂಟ್ ಆಗಿದೆ ಈ ವರ್ಷಕ್ಕೆ, ಅದೂ ಕೌಂಟ್ ಆಗುತ್ತೆ.
ಹ್ಮ್
ಬರೀ ನಂಬರು ಡೇಟು ಒಂದೇ ಅಲ್ಲ. ನೋಡಿ, ಇವರು ವಿರಾಟ್ ಕೊಹ್ಲಿ ಅವ್ರದ್ದು ರೋಹಿಣಿ ನಕ್ಷತ್ರ, ಅವರು ಕೂಡ ರಿಸೈನ್ ಮಾಡಿದ್ರು.
ಹ್ಮ್
ಅವರ ಯಾವ ವಯಸ್ಸು ಅಲ್ಲ ಇದು ಅಲ್ವಾ, ಅವರ ಒಂದು ರಿಸೈನ್ಮೆಂಟ್ಗೆ ಯ ಈ ವಯಸ್ಸು ಅಲ್ಲ, ಆದ್ರೂ ಅವರು ಮಾಡಿದ್ದಾರೆ.
ಹೌದು ಹೌದು. ಸಡನ್ನಾಗೆ ಹೌದು.
ಮತ್ತು ಅವರ ಏಯ್ಟೀನ್ ಅನ್ನೋ ಜರ್ಸಿ ನಂಬರು ಒಂಬತ್ತು, ಟೋಟಲ್ ಮಾಡಿದಾಗ ಒಂಬತ್ತು.
ಹ್ಮ್
ಈ ವರ್ಷ ಒಂಬತ್ತು ಕೂಡ ಚೆನ್ನಾಗಿಲ್ಲ. ನಿನ್ನೆ ಇವ ನಿನ್ನೆ ಮ್ಯಾಚಲ್ಲೂ ಕೂಡ ಎಲ್ಲ ವೈಟ್ಗೆ ಹೋಗಿದ್ರು, ಬಿಳಿ ಬಣ್ಣದ ಒಂದು ಕಾನ್ಸೆಪ್ಟ್ಗೆ ಹೋಗಿದ್ರು.
ಹ್ಮ್
ಯಾವತ್ತೂ ಅದನ್ನು ಯೂಸ್ ಮಾಡಿಲ್ಲ, ತುಂಬ ಚೆನ್ನಾಗೇ ಇದ್ರು. ಆದರೆ ಅದನ್ನು ಯೂಸ್ ಮಾಡಿದಾಗ ನಿನ್ನೆನೂ ಮ್ಯಾಚ್ ನಡೆದಿಲ್ಲ.
ಹ್ಮ್
ನಿನ್ನೆನೂ ಈ ಚಂದ್ರನ ಅವಾಂತರ, ಮಳೆ ಅವಾಂತರದಿಂದ ನಿನ್ನೆನೂ ಮ್ಯಾಚ್ ನಡೆದಿಲ್ಲ. ಹೀಗಾಗಿ ಆ ಎರಡು ಅನ್ನೋ ನಂಬರು, ಆ ನಕ್ಷತ್ರ ಇರ್ಬೋದು, ಆ ಗ್ರಹ ಇರ್ಬೋದು, ಯಾವ ಥರ ಎಫೆಕ್ಟ್ ಕೊಡ್ತಿದೆ, ಇದೆಲ್ಲ ಒಂದೇ ಗ್ರೂಪಿಗೆ ಬರುತ್ತೆ.
ಹ್ಮ್
ಡೇಟ್ ಇಲ್ಲ ಅಂದರೆ ಆ ನಕ್ಷತ್ರ ಆಗಿರುತ್ತೆ, ನಕ್ಷತ್ರ ಇಲ್ಲ ಅಂದರೆ ಆ ಗ್ರಹ ಆಗಿರುತ್ತೆ, ಇದೆಲ್ಲ ಸೇರಿ ಬಣ್ಣನೂ ಆಗಿರುತ್ತೆ.
ನಕ್ಷತ್ರ ಇಲ್ಲ ಅಂದರೆ ಬಣ್ಣ, ಗ್ರಹ, ಬಣ್ಣ. ಹಾಂ ಹಾಂ.
ಸೊ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಈ ವರ್ಷ ಎರಡು ಅನ್ನೋದು ಚೆನ್ನಾಗಿಲ್ಲ, ಅದರ ನಕ್ಷತ್ರ ಚೆನ್ನ ಅಕ್ಷಯ ತೃತೀಯ ಕೂಡ ರೋಹಿಣಿ ನಕ್ಷತ್ರದ ದಿನನೇ ಬಂದಿತ್ತು.
ಹ್ಮ್
ಸೊ ಆವತ್ತು ಕೂಡ ತುಂಬ ನೆಗೆಟಿವ್ಸ್ನ ಕೂಡ ನೋಡಿದ್ವಿ ಅವತ್ತು ಕೆಲವೊಂದು ಕಡೆ. ಹಾಗೆ ಈ ಈ ನಕ್ಷತ್ರಗಳು ಏನೇ ಆಗಲಿ, ಈ ನಕ್ಷತ್ರಗಳು ಬಂದಾಗ, ಈ ಡೇಟ್ ಬಂದಾಗ, ಈ ಟ್ಯೂನ್ ಆದಾಗ ಈ ಥರ ಕೆಲವೊಂದು ಸುಮಾರು ಇನ್ಸಿಡೆಂಟು ಇಪ್ಪತ್ತೆರಡನೇ ತಾರೀಕು, ಆಮೇಲೆ ಮತ್ತು ಈ ಎರಡನೇ ತಾರೀಕು ಹುಟ್ಟಿರೋರಿಗೆ ಯಾವ ಗ್ರಹ ಕಾರಣ ಆಗುತ್ತೆ ಅಂತ ಅವರ ಒಂದು ಜಾತಕ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಮತ್ತು ಕೆಲವೊಂದು ಏನು ಮಾಡ್ತಾರೆ, ನಕ್ಷತ್ರನ ಫಾಲೋ ಮಾಡ್ತಾರೆ. ಇವಾಗ ಅವ್ರಿಗೆ ಸಂಪತ್ತಾರೆ ಆಗಿರುತ್ತೆ, ಈಗ ರೋಹಿಣಿ ನಕ್ಷತ್ರ, ಚಂದ್ರನ ನಕ್ಷತ್ರ.
ಹ್ಮ್
ಆದರೆ ಆ ಸಂಪತ್ತಾರೆ ದಿನ ಪ್ರತಿ ಕೆಲಸ ಮಾಡಿದಾಗ ಅವರು ವೃದ್ಧಿ ಆಗ್ತಾ ಇರ್ತಾರೆ. ಆದರೆ ಈ ವರ್ಷ ಅದು ಕೂಡ ನೆಗೆಟಿವ್ ಆಗುತ್ತೆ, ಯಾಕಂದರೆ ಅವರ ಒಂದು ಸಂಪತ್ತಾರೆ ಕೂಡ ನೆಗೆಟಿವ್ ಆಗ್ತಾ ಇರುತ್ತೆ, ಅವರ ಮಿತ್ರತಾರೆ ಆಗಿರ್ಬೋದು ನೆಗೆಟಿವ್ ಆಗ್ತಾ ಇರುತ್ತೆ.
ಸರಿ ಮೇಡಮ್. ಮೇಡಮ್, ಮತ್ತಷ್ಟು ಮಾಹಿತಿನ ತಗೊಳ್ತೀನಿ, ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಳ್ಳೋಣ. ಶುಭಮಸ್ತು ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ವಿರಾಮ.
ಹೇಳು, ಸ್ವಿಗ್ಗಿಯಲ್ಲಿ ಹತ್ತು ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
ಹತ್ತು ನಿಮಿಷದಲ್ಲಿ?
ವಿನೆಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ, ಅದಕ್ಕೆ ಹತ್ತು ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ ಹತ್ತು ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ ನಲ್ಲಿ ಬೋಲ್ಟ್.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.
D C P.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ, ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ. ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಇಪಿ ವಾವ್ ಮಸಾಲಾ ಅಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದಂತಹ ವಿಶ್ವವಿದ್ಯಾಲಯ ಅದೇ ರೇವಾ ವಿಶ್ವವಿದ್ಯಾಲಯ. ರೇವಾದ ನಿರ್ಮಾತೃ ಕುಲಪತಿಗಳು ಡಾಕ್ಟರ್ ಪಿ ಶಾಮರಾಜು ಅವರು.
Welcome to the temple of learning ಅಂತ ಬೋರ್ಡು ಇದೆ. ನಾನು ಇದನ್ನು ಟೆಂಪಲ್ ವಾತಾವರಣದಲ್ಲೇ ನಡೆಸ್ತೀನಿ.
ಅಂತಾರಾಷ್ಟ್ರೀಯ ಮಕ್ಕಳಿಗೆ ಇಲ್ಲಿಗೆ ಬಂದು ಕಲಿಯುವಂತಹ ಇನ್ಸ್ಪೈರಿಂಗ್ ಫ್ಯಾಕ್ಟರ್ ಏನು ಸರ್ ಅವರು?
ಅವ್ರಿಗೆ ಆಗುವಂಥ ಕೋರ್ಸ್ಗಳು ನಡೆಸ್ತಾ ಇದ್ವಿ.
ಈ ಸಂಸ್ಥೆಯ ನಿರ್ಮಾತೃ ಆಗಿ ನಿಮ್ಗೆ ಅತ್ಯಂತ ಖುಷಿ ಕೊಡೋದೇನು?
ನಾನೀಗ ಯಾವುದೇ ಏರ್ಪೋರ್ಟಲ್ಲಿ ಹೋದರೆ ನನ್ನ ಮಕ್ಕಳು ಸಿಗ್ತಾರೆ.
ರೇವಾ ಎಜುಕೇಶನ್ ವೀಕ್ಷಿಸಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ.
ಶುಭಮಸ್ತು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್ ಹೇಳ್ತಾ ಇದ್ರಿ ಎರಡು ನಂಬರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅಂತ. ಜಾಸ್ತಿ ಯೂಸ್ ಮಾಡೋದು ಅಂದರೆ ಮೊಬೈಲ್ ನಂಬರಲ್ಲಿ ಎರಡು ಸರಿ, ಮೂರು ಸರಿ, ನಾಲ್ಕು ಸರಿ ಈ ರೀತಿ ಎಲ್ಲ ಯೂಸ್ ಆಗುತ್ತೆ. ಹಾಗಾಗಿ ಇದಕ್ಕೆ ಎರಡು ಸರಿ ಯೂಸ್ ಮಾಡಿದರೆ ಈ ತೊಂದರೆ, ಈ ಮೂರು ಸರಿಗೆ ಈ ತೊಂದರೆ, ಈ ಥರ ಏನಾದರೂ ಬೇರೆ ಬೇರೆ ತೊಂದರೆ ಥರ ಇದೆಯಾ ಏನಾದರೂ?
ನೋಡಿ, ಹತ್ತು ನಂಬರ್ ಏನಿರುತ್ತೆ ಮೊಬೈಲ್ ನಂಬರು, ಈ ಹತ್ತು ನಂಬರು ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ದಿನಾನೂ ಯಾರನ್ನ ಬೇಕಾದರೂ ಬಿಡ್ತಾರೆ ಜನ, ಆದರೆ ಒಂದು ಫೋನ್ನ ಯಾರೂ ಎಲ್ಲೂ ಬಿಡಲ್ಲ.
ಹೌದು ಹೌದು
ಇವಾಗ ಎಲ್ಲಿಂದ ಎಲ್ಲಿಗೋದ್ರೂ ಫೋನ್ ನೆಟ್ವರ್ಕು ಬೇಕೇ ಬೇಕು.
ಹ್ಮ್
ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಕೆಲಸ ಆಗಲಿ ಕೆಟ್ಟ ಕೆಲಸ ಆಗಲಿ ಆ ಫೋನ್ ಮುಖಾಂತರ ನಡೆಯುತ್ತೆ. ಮತ್ತು ನಮ್ಮ ಒಂದು ಏಳು ಬೀಳು ಎಲ್ಲ ಕೂಡ ಆ ಫೋನಲ್ಲಿ ನಾವೇನು ಮಾತಾಡ್ತೀವಿ ಅದ್ರ ಮೂಲಕನೇ ನಡೆಯುತ್ತೆ. ಹಾಗೆ ಈ ಹತ್ತು ನಂಬರಲ್ಲಿ ಹತ್ತು ನಂಬರಲ್ಲಿ ಎರಡು ಅನ್ನೋ ನಂಬರು ಅತಿ ಹೆಚ್ಚು ಪಾಸಾದಾಗ ಅವ್ರ ಫೋನ್ ನಂಬರಲ್ಲಿ ಇವಾಗ ಎರಡು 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 ಸತಿ ಬಂದಾಗ ಅಥವಾ ಎರಡು ಸತಿ ಇದ್ದಾಗ ಆ ಫೋನ್ ನಂಬರ್ ಇವಾಗ ಅವ್ರ ಫ್ರೆಂಡ್ ಹತ್ರ ಇರ್ಬೋದು ಅಥವಾ ನಮ್ಮ ಹತ್ರನೇ ಇರ್ಬೋದು, ನಮ್ಮ ಮೊಬೈಲು.
ಹ್ಮ್
ಆ ಒಂದು ಮಾತಾಡ್ತಾ ಮಾತಾಡ್ತಾ ಈ ವರ್ಷ ಅವ್ರಿಗವ್ರಿಗೂ ಕ್ರ್ಯಾಶ್ ಆಗಿ ಫ್ರೆಂಡ್ಸ್ನ ದೂರ ಮಾಡ್ಕೊಳ್ಬೇಕಾಗತ್ತೆ. ಫ್ರೆಂಡ್ಸ್ ಫ್ರೆಂಡ್ಸ್ಗೆ ಸ್ವಲ್ಪ ಕಿತ್ತಾಟ ಬರುತ್ತೆ. ಎರಡು ಅನ್ನೋ ನಂಬರು ಎರಡು ಸತಿ ಡಬಲ್ ಟು ಅಂತ ಫೋನ್ ನಂಬರಲ್ಲಿ ಬಂದಿದ್ದರೆ, ಮತ್ತು ಯಾಕಂದರೆ ನಾವು ಮಾತಾಡೋದೇ ಫೋನ್ ಮೂಲಕ, ಯಾರ ಹತ್ರ ಮಾತಾಡಿದ್ರು ಫೋನ್ ಮೂಲಕ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಯಾರ್ಯಾರಿಗೆ ಫೋನ್ ಮಾಡ್ತೀವಿ ರೆಗ್ಯುಲರ್ ಆಗಿರುತ್ತೆ.
ಹೌದು
ಹಾಗೆ ಎರಡು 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 ಅನ್ನೋದು ಮೂರು ಸತಿ ಪಾಸಾಗಿದ್ದರೆ ಅವರ ಒಂದು ಹತ್ತು ನಂಬರಲ್ಲಿ ಎರಡು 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 ಅಂತ ಕಂಟಿನ್ಯೂ ರಿಪೀಟ್ ಆಗಿದರೆ, ಮೂರು ಸತಿ ಎರಡು ಬಂದಿದ್ದರೆ ಅವರ ಅಕ್ಕ ತಂಗಿಯರ ಹತ್ರ ಕ್ರ್ಯಾಶ್ ಆಗ್ಬೋದು.
ಹ್ಮ್
ಕ್ರ್ಯಾಶ್ ಆಗ್ತಿರುತ್ತೆ ಅಂದರೆ ಸಂಬಂಧದಲ್ಲಿ, ಕುಟುಂಬದಲ್ಲಿ ಅವರ ಆ ಚಿಕ್ಕಮ್ಮ, ಇವಾಗ ನಮ್ಮ ಆ ವ್ಯಕ್ತಿಯ ಚಿಕ್ಕಮ್ಮ ಆಗಿರ್ಬೋದು, ಚಿಕ್ಕಪ್ಪ ಆಗಿ ಚಿಕ್ಕಪ್ಪ ಆಗಿರ್ಬೋದು, ಅಥವಾ ಅವರ ಒಂದು ಬಾಮೈದ ಬಾ ಎಲ್ಲ ಇರ್ತಾರೆ ನೋಡಿ, ಆ ಥರ ಒಂದು ರಿಲೇಷನ್ ಇರುತ್ತೆ. ಅವರು ಅತ್ತೆ ಅತ್ತೆ ಮಕ್ಕಳು ಈ ಥರ ಒಂದು ರಿಲೇಷನ್ಗೆ ಹೋದಾಗ ಮೂರು ಸತಿ ರಿಪೀಟ್ ಆದಾಗ ಈ ಕುಟುಂಬದವ್ರ ಹತ್ರನೇ ಸ್ವಲ್ಪ ಕಿತ್ತಾಟ ಆಗ್ತಿರುತ್ತೆ, ಮನಸ್ತಾಪ ಆಗ್ತಿರುತ್ತೆ. ಯಾಕಂದರೆ ಎರಡು ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟ ಒಂದು ನಂಬರು. ಆ ನಂಬರಿಂದ ಏನೋ ಒಂದು ಒಂದು ಮಾತಾಡಿದ್ರು ಕೂಡ ಅದು ಹೆಚ್ಚು ಕಮ್ಮಿ ಆಗುತ್ತೆ. ಆ ಆ ನಂಬರ್ ಇರೋರು ಅವ್ರ ಮಾತೇ ಅವ್ರಿಗೆ ನೆಗೆಟಿವ್ ಹೊಡೆಯುತ್ತೆ, ಅವ್ರ ಮಾತು ಸರಿ ಇರಲ್ಲ ಈ ಈ ವರ್ಷ.
ಹ್ಮ್
ಹಾಗಾಗಿ ಸಂಬಂಧದಲ್ಲಿ ತುಂಬ ಬಿರುಕನ್ನು ಬೀಳ್ತಾರೆ ಬಿಟ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಈ ಹತ್ತು ನಂಬರಲ್ಲಿ ಎರಡು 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 ಅಂತ ನಾಲ್ಕು ಸತಿ ಕಂಟಿನ್ಯೂ ನಾಲ್ಕು ಸತಿ ಎರಡು ಬಂದಿದ್ದಾಗ ಅವರ ಒಂದು ಏನು ಹೇಳ್ತೀನಿ ಅಂತಂದರೆ, ಇದು ಯಾರ ಹತ್ರನಾದರೂ ಶಾಶ್ವತವಾಗಿ ಮಾತು ಬಿಡ್ತಾರೆ.
ಹ್ಮ್
ಈ ವರ್ಷ ತುಂಬ ಬೇಕಾಗಿರೋರ ಹತ್ರ ಶಾಶ್ವತವಾಗಿ ಮಾತು ಬಿಡ್ಬೋದು, ಅಥವಾ ಅವರ ಒಂದು ಸಂಬಂಧದಲ್ಲಾಗಿರ್ಬೋದು, ಅವರ ಕುಟುಂಬದಲ್ಲಾಗಿರ್ಬೋದು, ಬೇಕಾ ತುಂಬ ಬೇಕಾಗಿರೋರ ಬೇಕಾಗಿರೋರನ್ನ ಆಪ್ತರನ್ನು ಶಾಶ್ವತವಾಗಿ ಕಳ್ಕೊಳ್ಳೋದು ಕೂಡ ಆಗುತ್ತೆ. ಯಾಕಂದರೆ ಅವರ ಒಂದು ಮನೆಯಲ್ಲಿ ಈ ವರ್ಷ ತುಂಬ ಸಾವು ನೋವುಗಳು, ಅಪಘಾತಗಳು, ಆಕ್ಸಿಡೆಂಟ್ಗಳು, ಸಣ್ಣ ಸಣ್ಣ ಒಂದು ತುಂಬ ಕೆಟ್ಟ ಕೆಟ್ಟ ಪರಿಣಾಮಗಳು ಬೀರ್ತಾ ಇರುತ್ತೆ ಈ ನಂಬರು ಎರಡು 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 ಅಂತ. ಅತಿ ಹೆಚ್ಚು ಎರಡು ಎಲ್ಲಿ ಪಾಸಾಗುತ್ತೋ ಅಲ್ಲಿ. ಹಾಗೆ ಈ ಎರಡು ಅಂತ ಇರೋರು ಮಾತಾಡಬೇಕಾದ್ರೆ ಸ್ವಲ್ಪ ಮಾತಿನ ಮೇಲೆ ಹಿಡ್ತಾ ಇರಬೇಕು, ಯಾಕಂದರೆ ಅವರ ಮನಸ್ಥಿತಿನೇ ಕೆಟ್ಟಿರುತ್ತೆ.
ಹ್ಮ್ ಹೌದು
ಯಾರಾದರೂ ಎರಡು ಅಂತ ಎರಡನೇ ತಾರೀಕಲ್ಲಿ ಹುಟ್ಟಿರೋರು ಯಾವಾಗಲೂ ಶಾಂತವಾಗಿರ್ತಾರೆ, ಯಾಕಂದರೆ ಅವ್ರ ಹತ್ರ ಇರೋ ಅಷ್ಟು ತಾಳ್ಮೆ ಯಾರ ಹತ್ರ ನೀರಿನ ಥರ ಅವ್ರು ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಳ್ತಾ ಇರ್ಬೋದು, ಅವ್ರನ್ನ ಹೇಗೆ ಬೇಕೋ ಹಾಗೆ ಇರ್ತಾರೆ. ಆದರೆ ಈ ವರ್ಷ ಏನಾಗುತ್ತೆ, ಅವ್ರನ್ನ ಟಚ್ ಮಾಡೋಕ್ಕೆ ಆಗಲ್ಲ. ಏನೋ ಒಂದು ಮಾ ಏನೋ ಒಂದು ಕೇಳಿದ್ರು ಕೂಡ ರಿಯಾಕ್ಟ್ ಆಗಿಬಿಡ್ತಾರೆ.
ಅಂದರೆ ಅವರ ಮಾತು ಆ ಥರ ಬರ್ತಾ ಇರುತ್ತೆ, ಇನ್ನೊಬ್ರಿಗೆ ಹರ್ಟ್ ಆಗೋ ಥರ ಮಾತಾಡ್ಬಿಡ್ತಾರೆ. ಯಾಕಂದರೆ ಅವರ ಫೋನ್ ನಂಬರಲ್ಲಾಗಿರ್ಬೋದು, ಅವರ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಈ ಥರ ಅವರ ಒಂದು ಮನಸ್ಸನ್ನು ಈ ಎರಡು ಅನ್ನೋ ನಂಬರು ಈ ವರ್ಷ ಕೆಡಿಸುತ್ತೆ. ನೋಡಿ, ಈ ವರ್ಷ ತುಂಬ ಯುದ್ಧಗಳಾಯಿತು. ಮತ್ತು ಈ ಎರಡು ಇಪ್ಪತ್ತೆರಡನೇ ತಾರೀಕಿರ್ಬೋದು, ಆ ಎರಡನೇ ತಿಂಗಳಲ್ಲಿರ್ಬೋದು, ಸಾಲು ಸಾಲು ಇನ್ಸಿಡೆಂಟು, ಅಥವಾ ಆ ಡೇಟಲ್ಲಿ ಹುಟ್ಟಿರೋರು ಇರ್ಬೋದು, ಸಾಲು ಸಾಲು ಇನ್ಸಿಡೆಂಟು ಎರಡನೇ ತಾರೀಕು ಎರಡು ಎರಡು ಎರಡು, ಈ ಎರಡು ಅನ್ನೋ ನಂಬರು ತುಂಬ ಅತಿ ಕೆಟ್ಟ ಪರಿಣಾಮವನ್ನು ಕೊಟ್ಟಿದೆ. ಇದರ ಜೊತೆ ಒಂಬತ್ತು ಕೂಡ ನೋಡಿ, ಆರು ವರ್ಷದ ಒಂದು ಮಗು ಒಂಬತ್ತು ವರ್ಷದ ಒಂದು ಮಗುನ ಕೊಂದಿರುತ್ತೆ, ಅದು ರೀಸೆಂಟಾಗಿ.
ಹ್ಮ್
ಅದು ಕೂಡ ಎರಡನೇ ತಾರೀಕೆ ಬರುತ್ತೆ, ಎರಡು ಅನ್ನೋ ಡೇಟಲ್ಲೇ ಬರುತ್ತೆ. ಆ ನಕ್ಷತ್ರಗಳು ಕೂಡ ಟ್ಯೂನ್ ಆಗಿದೆ, ಆ ಒಂದು ಇನ್ಸಿಡೆಂಟ್ ನಡೆದಾಗ ನಕ್ಷತ್ರಗಳು ಕೂಡ ಟ್ಯೂನ್ ಆಗಿದೆ. ಹಾಗಾಗಿ ಅತಿ ಹೆಚ್ಚು ಯಾರೆಲ್ಲ ಫೋನ್ ನಂಬರಲ್ಲಿ, ಅದು ಒಂದು ಸಕ್ಸಸ್ ನಂಬರ್ ಅಂತ ಹೇಳ್ತೀನಿ, ತುಂಬ ಪವರ್ಫುಲ್ ನಂಬರು. ಡಬಲ್ ಟು ಎಲ್ಲಿ ಪಾಸ್ ಆಗಿದೆ ಅದು ತುಂಬ ಪವರ್ಫುಲ್ಲು. ಅವರ ಒಂದು ಡೇಟ್ ಆಫ್ ಬರ್ತ್ ಅವರು ಕೂಡ ತುಂಬ ಸಕ್ಸಸ್ನ ನೋಡ್ತಾರೆ. ಯಾಕಂದರೆ ತಾಳ್ಮೆಯಿಂದ ಇದ್ದು ಅವರ ಒಂದು ಕೆಲಸವನ್ನು ಸಾಧಿಸ್ತಾರೆ ಎರಡನೇ ತಾರೀಕವರು. ಮತ್ತು ಎಲ್ರಿಗೂ ಇಷ್ಟ ಆಗುವಂಥ ಒಂದು ಕ್ವಾಲಿಟಿ ಎರಡನೇ ತಾರೀಕು ಅವರಲ್ಲಿರುತ್ತೆ, ಅತಿ ಬೇಗ ಇಷ್ಟ ಆಗುವಂಥವ್ರು. ಯಾಕಂದರೆ ರೋಹಿಣಿ ನಕ್ಷತ್ರನೇ ಆಗಿರುತ್ತೆ, ಆ ನಕ್ಷತ್ರದಲ್ಲಿ ಹುಟ್ಟಿರೋರಂತೂ ತುಂಬ ಮಾತು ಇಷ್ಟ ಈ ಥರ.
ಹ್ಮ್
ಆದರೆ ಈ ಈ ವರ್ಷ ಈ ಎರಡನ್ನು ಅವಾಯ್ಡ್ ಮಾಡಿ, ಮತ್ತು ಬಿಳಿ ಬಣ್ಣವನ್ನು ಆದಷ್ಟು ಅವಾಯ್ಡ್ ಮಾಡಿ.
ಹಾಂ
ಬಿಳಿ ಬಣ್ಣವನ್ನು ಎಲ್ಲರೂ ಈ ವರ್ಷ ಯಾವುದೇ ಒಂದು ಶುಭ ಕಾರ್ಯಕ್ಕಾಗಲಿ ಅಥವಾ ನಾರ್ಮಲಾಗಲಿ ಬಿಳಿ ಬಣ್ಣವನ್ನು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಮ್ಮಲ್ಲಿ ಸಿಕ್ಕುವಂಥ ಈ ಎರಡನೇ ತಾರೀಕು ಈ ಎರಡು ಅನ್ನೋ ರಿಪೀಟ್ ಆಗಿರೋವಂಥವ್ರಿಗೆ, ತುಂಬ ಅತೀ ಪ್ರಾಬ್ಲಮ್ ಇರೋರಿಗೆ ನಮ್ಮಲ್ಲಿ ಸಿಕ್ಕುವಂಥ ಒಂದು ಬ್ರೇಸ್ಲೆಟ್ ಆಗಿರಲಿ, ಸ್ಟೋನ್ ಆಗಿರಲಿ, ಅತಿ ಹೆಚ್ಚು ಅದನ್ನು ಯೂಸ್ ಮಾಡಿದಾಗ ಈ ಒಂದು ಎಲ್ಲ ಇನ್ಸಿಡೆಂಟು ನಾನು ಏನೇನು ಹೇಳಿದೆ ಇವಾಗ ದೇಶದಲ್ಲೇ ಹಂಗೆ ನಡೀತಿದೆ ಅಂತಂದರೆ ಹ್ಞೂ ನಮ್ಮ ಮನೆಯಲ್ಲಿ ಯಾವ ಥರ ನಡೀತಿರುತ್ತೆ, ನಮಗೆ ಏನು ಅದು ದೊಡ್ಡದಲ್ಲ ಅಲ್ವಾ.
ಹ್ಮ್ ಎಲ್ಲದಕ್ಕೂ ಸರಿ, ಹೌದು. ಹಾಂ,
ಹಾಗಾಗಿ ಆ ಎಲ್ಲ ಸಮಸ್ಯೆಗೂ ಕ ಪರಿಹಾರವಾಗಿ ನಮ್ಮಲ್ಲಿ ಸಿಕ್ಕುವಂಥ ಬ್ರೇಸ್ಲೆಟ್ನ ಯೂಸ್ ಮಾಡಿ.
ಸರಿ,
ಇಷ್ಟು ಇಷ್ಟೊತ್ತು ಈ ಎರಡರ ಬಗ್ಗೆ ಮಾತು ಸಂಕ್ಷಿಪ್ತವಾಗಿ ನನಗೆ ಮಾತಾಡೋಕ್ಕೆ ಕೊಟ್ಟಿರೋದಕ್ಕೆ, ಅದ್ರ ಬಗ್ಗೆ ಹೇಳ್ಕೊಟ್ಟು ತಿಳ್ಸೋಕ್ಕೆ ಕೊಟ್ಟಿರೋದಕ್ಕೂ ಕೂಡ ನನಗೆ ತುಂಬ ಖುಷಿ ಆಗ್ತಿದೆ. ಈ ಎರಡು ಅನ್ನೋ ನಂಬರ್ ಅವರೆಲ್ಲ ದಯವಿಟ್ಟು ನಮ್ಮ ಸಂಸ್ಥೆಗೆ ಕರೆ ಮಾಡಿ.
ಧನ್ಯವಾದ ಮೇಡಮ್. ಎರಡು ಅನ್ನೋ ನಂಬರಿಂದ ಏನೆಲ್ಲ ತೊಂದರೆ ಆಗುತ್ತೆ, ಅದಕ್ಕೆ ಏನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತ ಮಾಹಿತಿಯನ್ನು ಕೊಟ್ಟರೆ ಧನ್ಯವಾದ ಮೇಡಮ್.
ಧನ್ಯವಾದ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೀವು ಅಷ್ಟೇ ಎರಡನೇ ತಾರೀಕಲ್ಲಿ ಹುಟ್ಟಿದ್ರೆ ಆ ಮೊಬೈಲ್ ನಂಬರ್ ನೀವು ಯೂಸ್ ಮಾಡ್ತಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನೇರವಾಗಿ ಅವರನ್ನು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೋಬೋದು. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡ್ಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋಡಿನ್ ಇದರಲ್ಲಿರತ್ತೆ. ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು. ಉಪ್ಪಂದ್ರೆ ಹೀಗಿರಬೇಕು.
ಇಷ್ಟು ಕೆಟ್ಟ ಲೈಟಿಂಗ್.